ಈಗ ಒಳ ಮೀಸಲಾತಿ ಈ ದೇಶದ ಶೋಷಿತ ವರ್ಗಕ್ಕೆ ಕೊಡಬೇಕಂತೇಳಿ ಐತಿಹಾಸಿಕ ತೀರ್ಮಾನವನ್ನು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾದ ಚಂದ್ರಚೂಡ್ ಚಂದ್ರಚೂಡ್ ಅವರು ನೀಡಿ ಆಗಸ್ಟ್ ಒಂದಕ್ಕೆ ಒಂದು ವರ್ಷ ಆಗ್ತದೆ. ಒಂದು ವರ್ಷ ಕಳೆದೂ ಸಹ ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಆಗದೇ ಇರೋದ್ರಿಂದ ನಮ್ಮದ ಪಕ್ಕದ ರಾಜ್ಯಗಳು ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಈಗಾಗಲೇ ಎಂಟು ಒಂಬತ್ತು ತಿಂಗಳಾಗಿದೆ. ಆಂಧ್ರ ಪ್ರದೇಶ ಜಾರಿ ಮಾಡಿ ಏಳು ತಿಂಗಳಾಗಿದೆ. ನಮಗೆ ರಾಜ್ಯ ಸರ್ಕಾರದ ಮೇಲೆ ವಿಶ್ವಾಸ ಇರೋದು ಇಲ್ಲದೆ ಇರೋದ್ರಿಂದ ಒಂದು ವರ್ಷ ಕಳೆದಂಥ ಜಡ್ಜ್ಮೆಂಟ್ಗೆ ಒಂದನೇ ತಾರೀಕು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಮಾದಿಗ ಸಮುದಾಯದ ಒಕ್ಕೂಟಗಳ ವತಿಯಿಂದ ಹರೇ ಬೆತ್ತಲೆ ಚಳುವಳಿಯನ್ನು, ಪ್ರತಿಭಟನೆಯನ್ನು ಒಂದನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಮಾಡೋದಕ್ಕೆ ಇಡೀ ಸಮುದಾಯ ಮಾಡಬೇಕಂತೇಳಿ ತೀರ್ಮಾನ ಮಾಡಿದ್ದೀವಿ. ಮಾಡೋದಕ್ಕೆ ಮಾಡ್ತಾರೆ ಅಂತ ವಿಶ್ವಾಸ ನನಗಿದೆ. ಅದ್ರ ಜೊತೆಗೆ ಹತ್ತನೇ ತಾರೀಕು ಒಳಗಡೆ ಜಾರಿ ಮಾಡ್ದೆ ಹೋದರೆ ಈಗಾಗಲೇ ನಮ್ಮ ಮಾಜಿ ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ ಅವರು, ನಮ್ಮ ಅನೇಕ ಮುಖಂಡರು ನಾವೆಲ್ಲ ತೀರ್ಮಾನ ಮಾಡಿದ್ದೇವೆ. ಈ ರಾಜ್ಯ ಸರ್ಕಾರ ಹತ್ತರಿಂದ ಹದಿನೈದು ಒಳಗಡೆ ಜಾರಿ ಮಾಡ್ದೆ ಹೋದರೆ ಅಸಹಕಾರ ಚಳುವಳಿ, ಅಸಹಕಾರ ಚಳುವಳಿ ಅಂದರೆ ರಾಜ್ಯ ಸರ್ಕಾರವನ್ನು ಆಡಳಿತನ ನಡ್ಸೋಕೆ ಬಿಡೋದಿಲ್ಲ ಅಂತ ತೀರ್ಮಾನಕ್ಕೆ ನಾವು ಬಂದಿದ್ದೇವೆ. ಹತ್ತರಿಂದ ಹದಿನೈದು ಒಂದು ಚಳುವಳಿಯನ್ನು ಇಡೀ ರಾಜ್ಯದಲ್ಲಿ ಮಾದಿಗರು ಮಾಡ್ತಾರೆ. ಬಂದೇ ಮಾಡ್ತೀವಿ ಸರ್, ಬಂದ್ ಮಾಡಿ ಆವತ್ತು ಬಂದ್ ಮಾಡ್ತೀವಿ. ಬಂದ್ ಮಾಡಿ ವಿಧಾನಸೌಧ ಯಾವ ರೀತಿ ಮುತ್ತಿಗೆ ಆಗಬೇಕು, ಇಡೀ ಆಡಳಿತ ನಿಯಂತ್ರಣವನ್ನು ಯಾವ ರೀತಿ ನಿಷ್ಕ್ರಿಯ ಮಾಡಬೇಕು ಅನ್ನೋದಕ್ಕೆ ಇಡೀ ಸಮುದಾಯ ತೀರ್ಮಾನವನ್ನು ಮಾಡ್ತೀವಿ. ಮಾದಿಗರು ಭಾಳ ಅಹಿಂಸಾವಾದಿಗಳು ಅಂದ್ಕೊಂಡಿದ್ದಾರೆ, ಭಾಳ ಸಹಿಸ್ಕೊಂಡಿದ್ದೀವಿ. ಈಗ ಸಹಿಸ್ಕೊಂಡಿದ್ದಕ್ಕೆ ಯಾರೂ ತೀರ್ಮಾನ ಮಾಡಿಲ್ಲ. ಖಂಡಿತವಾಗ್ಲೂ ಅದೊಂದು ದೊಡ್ಡ ಚಳುವಳಿಯಾಗಿ ಪರಿವರ್ತನೆ ಕರ್ನಾಟಕ ರಾಜ್ಯದಲ್ಲಿ ಆಗ್ತದೆ.